ಎಲ್ರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ ಆಷಾಢ ಏಕಾದಶಿಯ ವೈಶಿಷ್ಟ್ಯ ಮತ್ತು ಏಕಾದಶಿಯ ಪುಣ್ಯತಿಥಿ ಯಾವಾಗ ಮತ್ತು ಏಕಾದಶಿ ಉಪವಾಸ ಯಾಕೆ ಮಾಡಬೇಕು, ಅದರಿಂದ ಏನು ಲಾಭ, ಯಾಕೆಷ್ಟು ಏಕಾದಶಿಗೆ ಮಹತ್ವ ಇದೆ, ಈ ವರ್ಷದ ಏಕಾದಶಿಯ ವೈಶಿಷ್ಟ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಜನ್ಮಗಳಿಗಿಂತ ಶ್ರೇಷ್ಠವಾದ ಜನ್ಮ ಮನುಷ್ಯ ಜನ್ಮ. ಏಕಾದಶಿ ಶಬ್ದದ ಅರ್ಥ 11 ಎಂದು. 11ಕ್ಕೆ ಇನ್ನೊಂದು ಅರ್ಥವೆಂದರೆ 5 ಕರ್ಮೇಂದ್ರಿಯಗಳು ಮತ್ತು 5 ಜ್ಞಾನೇಂದ್ರಿಯಗಳು ಮತ್ತು ಬುದ್ಧಿಯಿಂದ ಪರಿಪಕ್ವವಾದ ಮನಸ್ಸು. ಒಟ್ಟಿಗೆ 11 ಇಂದ್ರಿಯಗಳ ನಿಗ್ರಹಗಳಿಗೂ ಏಕಾಗ್ರತೆಗೂ ಏಕಾದಶಿಯು ಕಾರಣವಾಗಿದೆ. ಪೂರ್ಣ ವರ್ಷದಲ್ಲಿ ಚೈತ್ರಾದಿ 12 ಮಾಸದಲ್ಲಿ 15 ದಿನಗಳ ಒಂದು ಅವಧಿ ಅಂದರೆ ಶುಕ್ಲಪಕ್ಷ, ಇನ್ನೊಂದು 15 ದಿನದ ಅವಧಿ ಅಂದರೆ ಕೃಷ್ಣ ಪಕ್ಷ. ಒಟ್ಟು ಒಂದು ತಿಂಗಳಲ್ಲಿ 2 ಏಕಾದಶಿಯಂತೆ ವರ್ಷಕ್ಕೆ ಬರುವ ಎಲ್ಲ 24 ಏಕಾದಶಿಯಲ್ಲೂ ಉಪವಾಸ ಕೈಗೊಳ್ಳೋರಿದ್ದಾರೆ. ಮಾಡಿದ ತಪ್ಪನ್ನೆಲ್ಲ ಮನ್ನಿಸುವಂತೆ ದೇವರನ್ನು ಬೇಡಿ ಸಚ್ಚಾರಿತ್ರ್ಯದಿಂದ ಬದುಕುವುದಕ್ಕೆ ಸಂಕಲ್ಪ ತೊಡುವ ದಿನವೇ ಏಕಾದಶಿ. ಎಲ್ಲ ಏಕಾದಶಿಗಿಂತ ಆಷಾಢ ಏಕಾದಶಿಯ ದಿನ ಉಪವಾಸ ಮಾಡಿದರೆ ಭಗವಂತ ಅದಕ್ಕೆ ಪ್ರಸನ್ನನಾಗ್ತಾನೆ ಎಂದು ಪ್ರತೀತಿ ಇದೆ. ವರ್ಷದಲ್ಲಿ ಸಂಪೂರ್ಣವಾಗಿ ಬರುವ 24 ಏಕಾದಶಿಗಳಲ್ಲಿ ಆಷಾಢ ಶುಕ್ಲ ಏಕಾದಶಿಯನ್ನು ಮೊದಲು ಅಥವಾ ಶಯನ ಏಕಾದಶಿ ಅಂತ ಹೇಳಲಾಗುತ್ತದೆ. ಆಷಾಢ ಏಕಾದಶಿಯ ಪುಣ್ಯತಿಥಿ ಅಂದರೆ ಇದೇ ಭಾನುವಾರ ಜುಲೈ 6ಕ್ಕೆ ಆಷಾಢ ಏಕಾದಶಿ ಇದೆ. ಆಷಾಢ ಏಕಾದಶಿಯಂದು ಉಪವಾಸ ಮಾಡಿದರೆ ಮಾಡಿದ ಪಾಪಗಳೆಲ್ಲ ನಾಶವಾಗುತ್ತೆ ಎನ್ನುವ ನಂಬಿಕೆ ಇದೆ. ಯಾರು ಏಕಾದಶಿಯ ದಿನ ಉಪವಾಸ ಮಾಡ್ತಾರೋ ಅಂಥವರ ಪಾಪನ ಸುಟ್ಟು ಹಾಕ್ತೀನಿ ಅಂತ, ಅಂಥವರ ಹೃದಯದಲ್ಲಿ ವಾಸಿಸ್ತೀನಿ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾರೆ. ವಿಠಲ, ವಿಠೋಬ ಮತ್ತು ಪಾಂಡುರಂಗ ಎಂದು ಪರಿಚಿತನಾಗಿರುವ, ಮುಖ್ಯವಾಗಿ ಭಾರತದ ರಾಜ್ಯಗಳಾದ ಮಹಾರಾಷ್ಟ್ರ ಮತ್ತು ಕರ್ನಾಟಕ, ಆಂಧ್ರ ಪ್ರದೇಶಗಳಲ್ಲಿ ಆರಾಧಿಸಲಾಗುವ ಒಬ್ಬ ಹಿಂದೂ ದೇವರು ಪಂಢರಾಪುರದ ವಿಠಲನ ದೇವಸ್ಥಾನದಲ್ಲಿ ದೊಡ್ಡ ಉತ್ಸವವಾಗಿ ಪರಿಗಣಿತವಾಗಿದೆ. ವಿಠಲನ ಮುಖ್ಯ ದೇವಸ್ಥಾನ ಕರ್ನಾಟಕದ ಗಡಿಗೆ ಹತ್ತಿರವಿರುವ ಮಹಾರಾಷ್ಟ್ರದ ಪಂಢರಾಪುರದಲ್ಲಿದೆ. ಆಷಾಢ ಏಕಾದಶಿ ಅಥವಾ ದೇವಶಯನ ಏಕಾದಶಿಯ ದಿನದಿಂದ ವಿಷ್ಣು ಹಾಲಿನ ಕಡಲಿನಲ್ಲಿ ಯೋಗ ನಿದ್ರೆಗೆ ತೊಡಗುತ್ತಾನೆ. ಶ್ರೀಮದ್ ನಾರಾಯಣನು ನಿದ್ದೆ ಮಾಡುವ ದಿನವಾಗಿರುವುದರಿಂದ ಶಯನ ಏಕಾದಶಿ ಅಂತ ಕರೀತಾರೆ. ಸತಿ ಸಕ್ಕುಬಾಯಿಯವರಿಗೆ ಆಷಾಢ ಏಕಾದಶಿಯ ದಿನದಂದು ಮೋಕ್ಷ ಪ್ರಾಪ್ತಿಯಾಗಿದ್ದು ಎಂದು ಪ್ರತೀತಿ ಇದೆ. ಆಷಾಢ ಮಾಸದಲ್ಲಿ ಉಪವಾಸ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಉಪವಾಸ ಅಂದರೆ ಆಹಾರವನ್ನು ತ್ಯಜಿಸುವುದು ಮಾತ್ರವಲ್ಲದೆ ಅದರ ಜೊತೆ ನಾಮ ಸಂಕೀರ್ತನೆಯನ್ನು ಕೇಳುವುದು ಅಥವಾ ಹೇಳುವುದು, ಭಜನೆ ಮಾಡುವುದು, ನಾಮಜಪವನ್ನು ಮಾಡುವುದು, ದೇವರ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುವುದು ಮತ್ತು ದೇವಸ್ಥಾನಕ್ಕೆ ಹೋಗಿ ಶರಣಾಗುವುದು.
ಆಷಾಢ ಮಾಸ ಪ್ರಾರಂಭವಾದರೆ ಯಾರೂ ಒಳ್ಳೆಯ ಕೆಲಸಗಳನ್ನು ಮಾಡುವುದಿಲ್ಲ. ಅಂದರೆ ಮದುವೆ, ಗೃಹಪ್ರವೇಶ, ಉಪನಯನ, ಜಮೀನು ಕೊಳ್ಳುವುದು, ಹೊಸ ವ್ಯಾಪಾರ ಪ್ರಾರಂಭ ಮುಂತಾದ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಯಾವುದೇ ಶುಭ ಕೆಲಸ ಮಾಡಿದರೆ ಅದು ಫಲ ನೀಡೋದಿಲ್ಲ. ಅದಕ್ಕಾಗಿ ಗಂಗೆ ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದಿದ್ದು ಈ ಮಾಸದಲ್ಲಿ. ಅನಸೂಯ ದೇವಿ ಎಂಬ ಮಹಾಪತಿವ್ರತೆ ಈ ಮಾಸದ 4 ಸೋಮವಾರದ ಶಿವನ ವ್ರತ ಮಾಡಿದಳು. ಅಮರನಾಥನ ಹಿಮಶಿವಲಿಂಗ ದರ್ಶನ ಪ್ರತಿ ವರ್ಷ ಈ ಸಮಯದಲ್ಲಿ ಆರಂಭವಾಗುತ್ತದೆ. ಪ್ರಥಮ ಏಕಾದಶಿ ವ್ರತ ಆರಾಧನೆ ಬರುವುದು ಆಷಾಢ ಮಾಸದಲ್ಲಿ. ಆಷಾಢ ಏಕಾದಶಿಯಂದು ಪಂಡರಾಪುರದ ಶ್ರೀ ಪಾಂಡುರಂಗನ ಜಾತ್ರೆ ಇರುತ್ತದೆ. ಆ ದಿನ ಸುಮಂಗಲೆಯರು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಉಪವಾಸ ಮಾಡುತ್ತಾರೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದು ಕೂಡ ವಿಶೇಷ, ಹಾಗೆಯೇ ತುಂಬಾ ಪ್ರಾಮುಖ್ಯತೆ ಇದೆ. ಎಲ್ಲ ಚಿಂತೆ, ಸಮಸ್ಯೆ, ದುಃಖ, ತಾಪತ್ರಯಗಳು ಬರುವುದು ಪಾಪದಿಂದ ತಾನೇ. ಎಲ್ಲ ರೀತಿಯ ಬ್ರಹ್ಮಹತ್ಯ ಮಹಾನ್ ಪಾಪಗಳನ್ನು ನಾಶಗೊಳಿಸುವ ಶಕ್ತಿಯು ಏಕಾದಶಿ ಉಪವಾಸಕ್ಕಿದೆ. ಯಾವುದೇ ಬ್ರಾಹ್ಮಣರ ಸಹಾಯವಿಲ್ಲದೆ ಅವರ ಅನುಪಸ್ಥಿತಿಯಲ್ಲಿ ಕೂಡ ನಾವು ಶ್ರದ್ಧಾ ಭಕ್ತಿಯಿಂದ ಉಪವಾಸದಿಂದ ಮಾಡಬಹುದಾದ ಭಕ್ತಿಯೇ ಏಕಾದಶಿ. ರೋಗ ನಿರೋಧಕ ಶಕ್ತಿ, ಇಂದ್ರಿಯ ನಿಗ್ರಹ ಶಕ್ತಿ, ಆರೋಗ್ಯದಲ್ಲಿ ವಿಶೇಷ ಸುಧಾರಣೆ, ಮನಸ್ಸಿನ ಏಕಾಗ್ರತೆ, ಜನ್ಮ ಜನ್ಮಗಳ ಪಾಪ ನಿವಾರಣೆ ಈ ಒಂದು ಉಪವಾಸದ ವ್ರತಾಚರಣೆಯಿಂದ ಲಭ್ಯವಾಗುತ್ತದೆ. ಏಕಾದಶಿಯ ದಿನ ದೇವರಿಗೆ ನೈವೇದ್ಯ ಮಾಡಬಾರದು ಮತ್ತು ವಿಶೇಷ ಹೋಮ ಪೂಜೆಗಳನ್ನು ಮಾಡಬಾರದು. ಬೇರೆಲ್ಲ ಮಂಗಳ ಕಾರ್ಯಗಳು ಸರ್ವತಾ ನಿಷಿದ್ಧ ಎಂದು ಸರಿಯಾಗಿ ನಾವು ತಿಳಿದುಕೊಳ್ಳಬೇಕು. ಹಲವಾರು ವರ್ಷಗಳ ಹಿಂದೆ ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ಹೆಚ್ಚಿರುತ್ತಿತ್ತು. ಮನೆಯಿಂದ ಹೊರಹೋಗದೆ ಬಹಳ ಕಷ್ಟ ಆಗ್ತಿತ್ತು. ಈ ರೀತಿ ನಿರಂತರ ಮಳೆ ಗಾಳಿಯಿಂದ ಸಂಚಾರ ಅಡೆತಡೆ ಉಂಟಾಗುತ್ತಿತ್ತು. ಈ ಎಲ್ಲ ಕಾರಣಗಳಿಂದ ಹೊರಗಿನ ಕೆಲಸಗಳು ಕುಂಠಿತವಾಗುತ್ತಿತ್ತು. ರೈತರಿಗೆ ಹೊಲಗದ್ದೆಗಳಲ್ಲಿ ವಿಪರೀತ ಕೆಲಸ ಇರುತ್ತಿತ್ತು. ಈ ಕಾರಣಗಳಿಂದ ಬೇರೆ ಕಾರ್ಯಗಳಿಗೆ ಸಮಯ ಸಿಗುತ್ತಿರಲಿಲ್ಲ. ಈ ಎಲ್ಲ ಕಾರಣದಿಂದ ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡಲು ಅನಾನುಕೂಲವಾಗಿದ್ದರಿಂದ ಶುಭ ಕಾರ್ಯ ಮಾಡುವುದನ್ನು ನಿಷೇಧಿಸಿದರು. ಸುಮಂಗಲಿಯರು ದೀರ್ಘಕಾಲದ ಮಾಂಗಲ್ಯ ಪ್ರಾಪ್ತಿಗಾಗಿ ಆಷಾಢ ಮಾಸದ ಅಮಾವಾಸ್ಯೆಯಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ. ಆಷಾಢದ ಹುಣ್ಣಿಮೆಯಂದು ಗುರುಪೂರ್ಣಿಮೆಯನ್ನು ಎಲ್ಲ ಮಠ ಮಂದಿರಗಳಲ್ಲಿ ಆಚರಿಸುತ್ತಾರೆ. ಇನ್ನೊಂದು ವಿಶೇಷವೆಂದರೆ ಮೈಸೂರಿನ ಚಾಮುಂಡೇಶ್ವರಿಯ ಜನ್ಮದಿನ ಬರುವುದು ಇದೇ ಆಷಾಢ ಮಾಸದಲ್ಲಿ. ಸೊ ಆಷಾಢ ಕೆಟ್ಟದ್ದಲ್ಲ, ಒಳ್ಳೆಯದ್ದೇ. ಎಲ್ಲವೂ ನಾವೇ ಮಾಡಿಕೊಂಡ ಆಚರಣೆಗಳಷ್ಟೇ. ನಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಮತ್ತು ನಮ್ಮ ನಮ್ಮ ಯೋಗ್ಯತಾನುಸಾರ ಆಚರಿಸೋಣ. ಖಂಡಿತವಾಗಿ ಏಕಾದಶಿಯ ಪೂರ್ಣ ಪುಣ್ಯವನ್ನು ಸುಲಭವಾಗಿ ನಾವು ಪಡೆಯಬಹುದು. ಇದರಿಂದ ಆಗುವ ಬದಲಾವಣೆ, ತೃಪ್ತಿ, ಸಂಪತ್ತು, ಆರೋಗ್ಯ, ಶ್ರೇಯಸ್ಸು ನಮ್ಮ ಅನುಭವದಿಂದಲೇ ಆಚರಿಸಿ ಪಡೆಯೋಣ. ದೇವರ ಕೃಪೆಗೆ ಪಾತ್ರರಾಗೋಣ. ಎಲ್ಲರಿಗೂ ಶುಭವಾಗಲಿ. ಹರೇ ಕೃಷ್ಣ. ಧನ್ಯವಾದಗಳು.